10ನೇ ತರಗತಿ ಪರೀಕ್ಷೆಗೆ ದಾಖಲೆಯಾಗಲು ಯಾವುದಾದರೂ ಒಂದು ಜನ್ಮ ಪ್ರಮಾಣ ಪತ್ರ ಸಲ್ಲಿಸಬೇಕೆಂದು ನಿಯಮ ಮಾಡಿದೆ. ಶಿಕ್ಷಣ ಇಲಾಖೆಯು ಸ್ವೀಕರಿಸುವ ದಾಖಲೆಗಳು: baptism certificate, extract from the birth register, affidavit sworn before a judicial magistrate. If you are a government employee, an extract from the government register. ಮೊದಲನೇ ದಾಖಲೆ ನೀಡುವ ಸಂಸ್ಥೆ ಚರ್ಚು. ಚರ್ಚ್ ಒಂದು ಪ್ರೈವೇಟ್ ಸಂಸ್ಥೆ, ಸರ್ಕಾರದಿಂದ ಸ್ಥಾಪಿಸಲಾಗಿಲ್ಲ. ಧಾರ್ಮಿಕ ಸಂಸ್ಥೆ ಚರ್ಚು ನೀಡುವ ಪ್ರಮಾಣ ಪತ್ರವನ್ನು ಜನ್ಮ ಪುರಾವೆಯಾಗಿ ಹೇಗೆ ಸ್ವೀಕರಿಸಬಹುದು? ನಿಮ್ಮ ಹಿಂದೂ ಹೆಸರನ್ನು ಉಳಿಸಿಕೊಳ್ಳಬಹುದು, ಆದರೆ ನೀವು ಕ್ರಿಶ್ಚಿಯನ್ ಎಂದು ಘೋಷಿಸಲ್ಪಡುತ್ತದೆ. ಅವರು ಹಿಂದೂಗಳಂತೆ ವರ್ತಿಸ್ತಾರೆ, ಆದರೆ ಕ್ರಿಶ್ಚಿಯನ್ ಧರ್ಮವನ್ನು ಆಚರಿಸ್ತಾರೆ. ಇದೇ ಕ್ರಿಪ್ಟೋ ಕ್ರಿಶ್ಚಿಯನ್. ನಮಸ್ತೆ. ಪ್ರತಿ ವರ್ಷ ಕರ್ನಾಟಕದಲ್ಲಿ ಸುಮಾರು 8.5 ಲಕ್ಷ ಮಕ್ಕಳು SSLC ಪರೀಕ್ಷೆ ಬರೆಯುತ್ತಾರೆ. ಈ ಪರೀಕ್ಷೆಯನ್ನು ನಡೆಸಿಕೊಡುವ ಜವಾಬ್ದಾರಿ ಕರ್ನಾಟಕ ರಾಜ್ಯದ ಶಿಕ್ಷಣ ಇಲಾಖೆಯದು. ಈ ಶಿಕ್ಷಣ ಇಲಾಖೆಯು ಸ್ಥಾಪಿತಗೊಂಡಿದ್ದು 1966ರಲ್ಲಿ. ಈ 10ನೇ ತರಗತಿ ಪರೀಕ್ಷೆ ಬರೀ ಶಾಲೆಗೆ ಹೋದ ವಿದ್ಯಾರ್ಥಿಯರಿಗೆ ಸೀಮಿತವಲ್ಲ. 18 ವಯಸ್ಸು ಪೂರೈಸಿದ ಯಾರಾದರೂ ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ನಾನು ಈ ಚಾನೆಲ್ನಲ್ಲಿ ಈ ವಿಷಯದ ಬಗ್ಗೆ ಯಾಕೆ ಮಾತನಾಡುತ್ತಿದ್ದೇನೆ, ನೀವು ನನ್ನನ್ನು ಪ್ರಶ್ನಿಸಬಹುದು. ಈ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಒಬ್ಬ ವಿದ್ಯಾರ್ಥಿ ತನ್ನ ಜನ್ಮದಿನದ ಜನನ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕೆಂದು ಇಲಾಖೆಯ ಅವಶ್ಯಕತೆವಿದೆ. ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆ ಪರೀಕ್ಷೆಗೆ ದಾಖಲೆಯಾಗಲು ಯಾವುದಾದರೂ ಒಂದು ಜನ್ಮ ಪ್ರಮಾಣ ಪತ್ರ ಸಲ್ಲಿಸಬೇಕೆಂದು ನಿಯಮ ಮಾಡಿದೆ. ಶಿಕ್ಷಣ ಇಲಾಖೆಯು ಸ್ವೀಕರಿಸುವ ನಾಲ್ಕು ವಿಭಿನ್ನ ದಾಖಲೆಗಳು ಯಾವುದೆಂದು ಸ್ವಲ್ಪ ಗಮನಿಸೋಣ. ಮೊದಲನೇದು ಬ್ಯಾಪ್ಟಿಸಮ್ ಸರ್ಟಿಫಿಕೇಟ್, ಅಂದರೆ ಕ್ರಿಶ್ಚಿಯನ್ ಧರ್ಮವನ್ನು ಸ್ವೀಕರಿಸಿದ ವ್ಯಕ್ತಿಯ ಪುರಾವೆ. ಎರಡನೆಯದು extract from the birth register, ಸರ್ಕಾರದಿಂದ ನೀಡಿದ ಜನ್ಮ ದಾಖಲೆ. ಮೂರನೆಯದು affidavit sworn before a judicial magistrate, ನ್ಯಾಯಾಧೀಶರಿಂದ affidavit. ನಾಲ್ಕನೆಯದು, if you are a government employee, an extract from the government register, ಸರ್ಕಾರಿ ಉದ್ಯೋಗಿಯಾಗಿದ್ದರೆ ಉದ್ಯೋಗದಾತರಿಂದ ಪುರಾವೆ. ಈ ನಿಯಮಗಳು ಇಂದು ಅಥವಾ ನಿನ್ನೆ ಮಾಡಲಾಗಿಲ್ಲ. 1966ರಲ್ಲಿ ಕರ್ನಾಟಕ ರಾಜ್ಯದ ಮಾಧ್ಯಮಿಕ ಮಂಡಳಿಯನ್ನು ಸ್ಥಾಪಿಸಿದಾಗ ಮಾಡಲಾಗಿತ್ತು. ಈ ವಿಷಯದಲ್ಲಿ ನಾವು ಚಿಂತಿಸಬೇಕಾದ ಮೊದಲ ದಾಖಲೆ ಬ್ಯಾಪ್ಟಿಸಮ್ ಸರ್ಟಿಫಿಕೇಟ್. ಮೊದಲನೇ ದಾಖಲೆ ನೀಡುವ ಸಂಸ್ಥೆ ಚರ್ಚು. ಚರ್ಚ್ ಒಂದು ಪ್ರೈವೇಟ್ ಸಂಸ್ಥೆ, ಸರ್ಕಾರದಿಂದ ಸ್ಥಾಪಿಸಲಾಗಿಲ್ಲ. ವಾಸ್ತವವಾಗಿ ಚರ್ಚಿನ ಮೇಲೆ ಸರ್ಕಾರಕ್ಕೆ ಯಾವುದೇ ರೀತಿಯ ನಿಯಂತ್ರಣವಿಲ್ಲ. ಚರ್ಚಿನ ನಿಯಂತ್ರಣ ಹೊರ ದೇಶದ್ದು, ವ್ಯಾಟಿಕನ್. ವ್ಯಾಟಿಕನ್ ಒಂದು ಸಾರ್ವಭೌಮ ರಾಷ್ಟ್ರ ಎಂದು ನಿಮಗೆ ತಿಳಿದಿರಬಹುದು. ಈ ಸಂದರ್ಭದಲ್ಲಿ ಧಾರ್ಮಿಕ ಸಂಸ್ಥೆ ಚರ್ಚು ನೀಡುವ ಪ್ರಮಾಣ ಪತ್ರವನ್ನು ಜನ್ಮ ಪುರಾವೆಯಾಗಿ ಹೇಗೆ ಸ್ವೀಕರಿಸಬಹುದು?
ವಾಸ್ತವವಾಗಿ ಬ್ಯಾಪ್ಟಿಸಮ್ ಪ್ರಮಾಣಪತ್ರವು ಜನ್ಮ ದಿನಾಂಕದ ಪುರಾವೆಯಾಗಿಲ್ಲ, ಆದರೆ ವ್ಯಕ್ತಿಯು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದಾನೆ ಎಂಬುದೇ ಸಾಕ್ಷಿ. ಮತ್ತು ಈ ಪ್ರಮಾಣ ಪತ್ರವನ್ನು ಯಾರು ನೀಡ್ತಾರೆ? ಚರ್ಚು. ಭಾರತದಲ್ಲಿ ಚರ್ಚು ಒಂದು ಸಾರ್ವಭೌಮ ಘಟಕವಾಗಿದೆ. ಇದರರ್ಥ ಇದು ವ್ಯಾಟಿಕನ್ನಿಂದ ನಿಯಂತ್ರಿಸಲ್ಪಡುತ್ತದೆ, ಭಾರತ ಸರ್ಕಾರದಿಂದಿಲ್ಲ. ಉದಾಹರಣೆಗೆ, ಎಲ್ಲ ಚರ್ಚ್ ನೇಮಕಾತಿಗಳು, ಚಟುವಟಿಕೆಗಳು, ಪರಿಶೀಲನೆಗಳು ವ್ಯಾಟಿಕನ್ ನೇರವಾಗಿ ಅಥವಾ ಪರೋಕ್ಷವಾಗಿ ಮಾಡಲಾಗುತ್ತದೆ. ಆದ್ದರಿಂದ ವಾಸ್ತವವಾಗಿ ಭಾರತದಲ್ಲಿ ಚರ್ಚು ಭಾರತದ ಅಸ್ತಿತ್ವದಲ್ಲಿರುವ ಒಂದು ಸಾರ್ವಭೌಮ ಘಟಕವಾಗಿದೆ. 2015ರಲ್ಲಿ ಚರ್ಚು ಸುಪ್ರೀಂ ಕೋರ್ಟ್ ಅಲ್ಲಿ ಮನವಿ ಸಲ್ಲಿಸಿತು. ಏನಂತ? ಭಾರತೀಯ ಕ್ರೈಸ್ತರ ವೈಯಕ್ತಿಕ ಕಾನೂನು ಕ್ಯಾನನ್ ಲಾ ಆಗಿರಬೇಕೆಂದು. ಕ್ಯಾನನ್ ಲಾ ಎಂದರೇನು? ಮುಸ್ಲಿಮರಿಗೆ ಶರಿಯಾ ಇದ್ದಂಗೆ. ಬ್ಯಾಪ್ಟಿಸಮ್ ಎಂದರೇನು? ಅದರ ಮಹತ್ವ ಏನು? ಬ್ಯಾಪ್ಟಿಸಮ್ ಒಂದು ಕ್ರೈಸ್ತರ ಧಾರ್ಮಿಕ ಆಚರಣೆ. ಇದನ್ನು ಕ್ರೈಸ್ತರ ಪಾದ್ರಿ ಚರ್ಚಲ್ಲಿ ನಡೆಸುತ್ತಾರೆ. ಒಬ್ಬ ವ್ಯಕ್ತಿ ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿದ್ದಾನೆ ಎಂಬುದಕ್ಕೆ ಇದು ಪುರಾವೆಯಾಗಿದೆ. ಈ ಆಚರಣೆ ಪೂರ್ಣಗೊಂಡ ನಂತರ ಆ ವ್ಯಕ್ತಿ ಕ್ರಿಶ್ಚಿಯನ್ ಎಂದು ಸಾಬೀತಾಗುತ್ತಾನೆ ಮತ್ತು ಅಧಿಕೃತ ಚರ್ಚ್ ದಾಖಲೆಗಳಲ್ಲಿ ಸೇರಿಸಲಾಗುವುದು. ನಂತರ ಬ್ಯಾಪ್ಟಿಸಮ್ ಪ್ರಮಾಣ ಪತ್ರವನ್ನು ನೀಡಲಾಗುತ್ತದೆ. ಇದೆಲ್ಲವೂ ಚರ್ಚ್ ಎಂಬ ಖಾಸಗಿ ಸಂಸ್ಥೆಯ ಕೈಯಲ್ಲಿದೆ. ಚರ್ಚಲ್ಲಿ ಬ್ಯಾಪ್ಟಿಸಮ್ ಪಡೆಯಲು ವಯಸ್ಸಿನ ಮಿತಿ ಇಲ್ಲ. ನಿಮ್ಮ ಹೆಸರನ್ನು ನೀವು ಬದಲಾಯಿಸಬೇಕೆಂತೇನಿಲ್ಲ. ನಿಮ್ಮ ಕುಟುಂಬದ ಸದಸ್ಯರು ಮತಾಂತರಗೊಳ್ಳಬೇಕೆಂದು ಅಗತ್ಯವಿಲ್ಲ. ನಿಮ್ಮ ಹಿಂದೂ ಹೆಸರನ್ನು ಉಳಿಸಿಕೊಳ್ಳಬಹುದು, ಆದರೆ ನೀವು ಕ್ರಿಶ್ಚಿಯನ್ ಎಂದು ಘೋಷಿಸಲ್ಪಡುತ್ತದೆ. ಗಮನಿಸಬೇಕಾದ ವಿಷಯ ಏನೆಂದರೆ, ಅವರು ಹಿಂದೂಗಳಂತೆ ವರ್ತಿಸ್ತಾರೆ, ಆದರೆ ಕ್ರಿಶ್ಚಿಯನ್ ಧರ್ಮವನ್ನು ಆಚರಿಸ್ತಾರೆ. ಇದೇ ಕ್ರಿಪ್ಟೋ ಕ್ರಿಶ್ಚಿಯನ್. ಈ ಶಾಸನದಲ್ಲಿ ಒಳ್ಳೆಯ ಉದ್ದೇಶ ಕಾಣುತ್ತಾ ಇಲ್ಲ. ವಿವರಿಸ್ತೇನೆ. ಬಹುಶಃ ಯಾವುದೇ ಮುಂಜಾಗ್ರತೆ ಇಲ್ಲದೆ ನಿಯಮ ಮಾಡಿರಬಹುದು, ಆದರೆ ಇದರ ಪರಿಣಾಮಗಳು ಭಾರತಕ್ಕೆ ಒಳ್ಳೆಯದಲ್ಲ ಎಂದು ನನ್ನ ಭಾವನೆ. ನಾನು ನಿಮಗೆ ನನ್ನ ಅಭಿಪ್ರಾಯ ಹೇಳುತ್ತೇನೆ. ಗ್ರಾಮೀಣ ಅಥವಾ ಬಡ ಪ್ರದೇಶಗಳಲ್ಲಿ 10ನೇ ತರಗತಿ ಪರೀಕ್ಷೆ ಬರೆಯಲು ಬಯಸುವ ವಿದ್ಯಾರ್ಥಿ ಜನ್ಮಪತ್ರ ಹೊಂದಿಲ್ಲ ಎಂದರೆ ಏನು ಮಾಡಬಹುದು? ಸುಲಭವಾದ ಮಾರ್ಗವೆಂದರೆ ಬ್ಯಾಪ್ಟಿಸಮ್ ಪ್ರಮಾಣ ಪತ್ರವನ್ನು ಪಡೆಯುವುದು. ಇದು ಉಚಿತವಾಗಿ ಪಡೆಯಬಹುದಾದ ಜನ್ಮ ದಾಖಲೆ. ಒಬ್ಬ ಅಮಾಯಕ ಹಿಂದೂ ಇದರ ಬಲೆಗೆ ಬೀಳಬಹುದು ಎಂದು ನಿಮಗೆ ತಿಳಿದಿರಬೇಕು. ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿ ಇನ್ನೊಂದು ಧರ್ಮಕ್ಕೆ ಮತಾಂತರಗೊಳ್ಳಬೇಕೆಂದರೆ 18 ವರ್ಷ ವಯಸ್ಸು ಪೂರೈಸಿರಬೇಕು. ಮತ್ತು ಒಂದು ವಿದ್ಯಾರ್ಥಿ ಸ್ಕೂಲ್ ಡ್ರಾಪ್ಔಟ್ ಆಗಿದ್ದ ಸಂದರ್ಭದಲ್ಲಿ SSLC ಪರೀಕ್ಷೆಯನ್ನು ಬರೆಯಲು ಬಯಸಿದರೆ 18 ವರ್ಷ ವಯಸ್ಸಾಗಿರಬೇಕು. ಇದು ಧಾರ್ಮಿಕ ಮತಾಂತರಕ್ಕೆ ಒಂದು ಪರಿಪೂರ್ಣ ಅವಕಾಶ ಎಂದು ನಾವು ಏಕೆ ಯೋಚಿಸಬಾರದು? ಇದು ಧಾರ್ಮಿಕ ಮತಾಂತರವನ್ನು ಪ್ರಚೋದಿಸುವುದಿಲ್ಲವೇ? ಏಕೆ ಕೇವಲ ಕ್ರಿಶ್ಚಿಯನ್ ದಾಖಲೆ, ಬೇರೆ ಧರ್ಮದ ದಾಖಲೆಗಳನ್ನು ಏಕೆ ಕೇಳಿಲ್ಲ? ನಮ್ಮದು ಜಾತ್ಯತೀತ ದೇಶ, ಸೆಕ್ಯುಲರಿಸಂ. ಆಡಳಿತದ ಪ್ರಕ್ರಿಯೆಯಲ್ಲಿ ಧರ್ಮಕ್ಕೆ ಯಾವುದೇ ಪಾತ್ರವಿರಬಾರದು. ಕೇವಲ 2% ಕ್ರಿಶ್ಚಿಯನ್ ಜನಸಂಖ್ಯೆಗೆ ಈ ಆದ್ಯತೆಯನ್ನು ಏಕೆ ನೀಡಲಾಗಿದೆ ಕೇಳಬೇಕಾದ ಪ್ರಶ್ನೆ. ಜನ್ಮ ದಿನಾಂಕದ ಪುರಾವೆಯಾಗಿ ಈ ಬ್ಯಾಪ್ಟಿಸಮ್ ದಾಖಲೆಯನ್ನು ತೆಗೆದುಹಾಕಲು ನಾವು ಕರ್ನಾಟಕ ಸರ್ಕಾರವನ್ನು ವಿನಂತಿಸಬೇಕು. ಇದೇ ರೀತಿ ಕ್ರಿಶ್ಚಿಯನ್ ಮಿಷನರಿಯರು ಬಡವರನ್ನು ಮತ್ತು ಅಮಾಯಕರನ್ನು ಮತಾಂತರಗೊಳಿಸಲು ಯಾವುದಾದರೂ ಅವಕಾಶ ಹುಡುಕುತ್ತಾ ಇರುತ್ತಾರೆ.